ಪತಿ ನೀನು ಚಿತ್ತದೊಳಾದುದರಿಲ್ಲೆನುತ ದಾನವ ಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವ.
ಛೇ, ಎಲ್ಲಿಗೆ ಓಡಿ ಹೋಗ್ತಾ ಇದ್ದಿ ಕರ್ಣ? ಬಾ ನೀನು ಇಲ್ಲಿ ಕೂತ್ಕ. ಅಲ್ಲಿ ಕೌರವ ಪಾಂಡವರಿಗೆ, ಪಾಂಡವರು ನಮಗೆ ಯಾದವರಿಗೆ ಅಂದ್ರೆ ಏನು ಭೇದ ಇದೆ ಅಂತ ಭಾವಿಸಿದ್ದೆ. ಕುಂತಿ ಯಾರು? ನನ್ನ ಅತ್ತೆ. ಭೇದವಿಲ್ಲಲೇ ಕರ್ಣ, ಯಾದವರು ಕೌರವರ ಒಳಗೆ ಭೇದವೇ ಇಲ್ಲ. ಸಂಗತಿ ಇದೆ. ಯಾಕೆ ಗೊತ್ತಾ? ಚಿತ್ತದೊಳು ಆದುದು ಅರಿವಿಲ್ಲ ನಿನಗೆ. ನೀನು ಯಾಕೆ ಹೀಗೆ ಒಂದು ಮುಜುಗರ ಪಡ್ತಿ, ನಾಚಿಕೆ ಪಡ್ತಿ ಅಂತಂದ್ರೆ, ನಿನಗೆ ಈ ಹಿಂದೆ ಆದುದು, ಪೂರ್ವದಲ್ಲಿ ಆಗಿ ಹೋದ್ದು ನಿನಗೆ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ನೀನು ಈ ರೀತಿಯ ವರ್ತನೆಯನ್ನು ನನ್ನಲ್ಲಿ ತೋರಿಸ್ತಾ ಇದ್ದಿ. ನಿಜ ಹೇಳಬೇಕಾ? ಮೇಧಿನೀಪತಿ ನೀನು. ಇವತ್ತು ಕೌರವ ತನ್ನ ರಾಜ್ಯವನ್ನು ಕೊಡುವುದಿಲ್ಲ ಅಂತ ಹೇಳ್ತಾನೆ, ಪಾಂಡವರು ಕೊಡಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಈ ಕೌರವರಿಗೂ ಪಾಂಡವರಿಗೂ ದಕ್ಕಿದ್ದಲ್ಲ ಈ ಹಸ್ತಿನಾವತಿ. ವಾಸ್ತವ ಬೇರೆ ಇದೆ, ಇದು ನಿನಗೆ ಗೊತ್ತಿಲ್ಲ. ಮೇದಿನೀಪತಿ ನೀನು, ಚಿತ್ತದೊಳು ಆದುದು ಅರಿವಿಲ್ಲ ನಿನಗೆ. ಏನೆಲ್ಲ ಆಗಿ ಹೋಯ್ತು ಈ ಹಿಂದೆ ಅದು ಗೊತ್ತಿಲ್ಲ ಎಂದು ಇದುವರೆಗೆ ಕರ್ಣನಲ್ಲಿ ಕೃಷ್ಣನು ಹೇಳಲಿಲ್ಲ, ಸೂರ್ಯನೂ ಹೇಳಲಿಲ್ಲ.